ಕುತ್ತಾರು ಭಂಡಾರಬೈಲು ಎಂಬಲ್ಲಿ ಸಾರ್ವಜನಿಕ ಹಿಂದೂ ರುದ್ರಭೂಮಿ 15ನೇ ತಾರೀಕಿಗೆ ನೂತನವಾಗಿ ನಿರ್ಮಾಣವಾಗಿರುವಂಥ ಹಿಂದೂ ರುದ್ರಭೂಮಿಯ ಉದ್ಘಾಟನಾ ಸಮಾರಂಭದ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ನಮ್ಮೊಟ್ಟಿಗೆ ಇವತ್ತು ಇಲ್ಲಿ ಉಪಸ್ಥಿತರಿರುವವರು ಸನ್ಮಾನ್ಯ ಲೋಕನಾಥ ಪೂಜಾರಿಯವರು, ಅಧ್ಯಕ್ಷರು, ಮುನ್ನೂರು ಮುಕ್ತಿಧಾಮದ ಅಧ್ಯಕ್ಷರು, ಆನಂತರ ಕಿಶೋರ್ ಕುಮಾರ್ ಅವರು ಕೋಶಾಧಿಕಾರಿಗಳು, ಪ್ರವೀಣ್ ಶೆಟ್ಟರು, ಆನಂತರ ರವೀಂದ್ರ ಕೊಟ್ಟಾರಿ ಅವರು ಮತ್ತು ಉಮೇಶ್ ಶೆಟ್ಟಿ, ಇಷ್ಟು ಜನ ಈ ಮುಕ್ತಿ ಕಾರಣಕರ್ತರಾದವರು. ಸುಮಾರು 1996-7ರ ಸುಮಾರಿಗೆ 1974ರಲ್ಲಿ ಭಾರೀ ನೆರೆಯಿಂದಾಗಿ ಮನ ಕಳ್ಕೊಂಡವರೆಲ್ಲ ಮುನ್ನೂರು ಗ್ರಾಮದ ಕುತ್ತಾರ ಪದವಿನಲ್ಲಿ, ಸುಭಾಷ್ ನಗರದಲ್ಲಿ, ಸಂತೋಷ್ ನಗರದಲ್ಲೆಲ್ಲ ಮನೆಯೆಲ್ಲ ಮಾಡಿಕೊಂಡಿದ್ದರು. ಆ ನಂತರ ಸಾರ್ವಜನಿಕ ಸ್ಮಶಾನದ ತೊಂದರೆಗಳು, ವ್ಯತ್ಯಾಸಗಳು ನಮ್ಮ ಗಮನಕ್ಕೆ ಬಂದದ್ದರಿಂದ 98, 96, 97ರಲ್ಲಿ ನಾನು ಶಾಸಕನಾಗಿದ್ದಾಗ ಅಲ್ಲಿ ದಿವಂಗತ ಪರಮೇಶ್ವರ ಪೂಜಾರಿಯವರು ನೀಡಿದ ಸ್ಥಳದಲ್ಲಿ ಸುಮಾರು ಒಂದು 75 ಸೆನ್ಸ್ ಜಾಗದಲ್ಲಿ ರುದ್ರಭೂಮಿಯನ್ನು ಮಲೆನಾಡು ಅಭಿವೃದ್ಧಿಯ ಸಮಿತಿಯ ವತಿಯಿಂದ ನಾವು ಮಾಡಿದ್ದೇವೆ. ಆನಂತರ ಬೇರೆ ಬೇರೆ ಕಾರಣಗಳಿಂದ ಅದು ವ್ಯತ್ಯಾಸ ಆಗಿದ್ದುಕೊಂಡು, ಕಟ್ಟಡಗಳೆಲ್ಲ ವ್ಯತ್ಯಾಸ ಆಗಿದ್ದುಕೊಂಡು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಡೆಸಿಕೊಂಡು ಬರಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಅದಕ್ಕೋಸ್ಕರ ಸಾರ್ವಜನಿಕ ಹಿಂದೂ ರುದ್ರಭೂಮಿ ಸಮಿತಿ ಅಂತ ಮಾಡಿಕೊಂಡು ಆಧುನೀಕರಣ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಆಗಿದೆ. ನಾನೀಗ ಬರುವಾಗ ಅಲ್ಲಿಗೆ ಹೋಗಿ ಬಂದದ್ದು ಬಹಳ ಚಂದವಾದಂಥ ರೀತಿಯಲ್ಲಿ ಎರಡು ಶಿಲಾಮೂರ್ತಿಗಳು, ಈಶ್ವರನ್ ಮತ್ತು ಹರಿಶ್ಚಂದ್ರಂದು ಮೂರ್ತಿಗಳ ಸಮೇತ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ, ಜೊತೆಗೆ ಅಲ್ಲಿ ಬೇಕಾದಂಥ ಶೌಚಾಲಯದ ವ್ಯವಸ್ಥೆ, ಬೇರೆ ಕುಡಿಯುವ ನೀರಿನ ವ್ಯವಸ್ಥೆಗಳು, ಕಟ್ಟಡಗಳು, ಅಲ್ಲಿ ಕೂತ್ಕೊಳ್ಳಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಎಲ್ಲ ರೀತಿಯಿಂದ ಮಾಡಿ ಚಂದವಾದಂಥ ರೀತಿಯಲ್ಲಿ ಒಂದು ರುದ್ರಭೂಮಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದ ಸಾರ್ವಜನಿಕರಿಗೆ ಇದು ನೆರವಾಗ್ತದೆ ಇದರಿಂದ. ಆದ್ದರಿಂದ ಈ ಸಾರ್ವಜನಿಕರು ಸೇರಿ ಸುಮಾರು 30 ಲಕ್ಷ ರೂಪಾಯಿಯಲ್ಲಿ ಸಾರ್ವಜನಿಕರ ದೇಣಿಗೆಯಿಂದ ನಾವು ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಿಲಿಕಾನ್ ಚೇಂಬರ್ ವ್ಯವಸ್ಥೆ ಉಂಟು. ಆನಂತರ ಹರಿಶ್ಚಂದ್ರ ಮತ್ತು ಶಿವಮ್ಮನ ಮೂರ್ತಿಯನ್ನು ಮಾಡಿಕೊಂಡಿದ್ದೇವೆ, ಕಾಂಪೌಂಡ್ ವಾಲ್ ಮಾಡಿಕೊಂಡಿದ್ದೇವೆ, ಒಂದು ಬಸ್ ನಿಲ್ದಾಣವನ್ನು ಅದರ ಎದುರುಗಡೆಯಲ್ಲಿ ಮಾಡಿಕೊಂಡಿದ್ದೇವೆ. ಇದೆಲ್ಲ ಸಾರ್ವಜನಿಕರ ಅನುಕೂಲತೆಗೋಸ್ಕರ ನಾಡ್ದು 15ನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ನಮ್ಮ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಬ್ರಿಜೇಶ್ ಚೌಟರವರು ದೀಪ ಪ್ರಜ್ವಲಿಸಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು ವಿಧಾನಸಭಾ ಸ್ಪೀಕರ್ ಆದಂಥ ಗೌರವಾನ್ವಿತ UT Khader ಅವರು ಇದರ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಚಂದ್ರಹಾಸ ಅಡ್ಯಂತಾಯ ಮತ್ತು ಶ್ರೀ ಲೋಕನಾಥ್ ಮಜಲ್ ತೋಟ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಗೌರವ ಉಪಸ್ಥಿತಿಯಾಗಿ ನಮ್ಮ ಗ್ರಾಮದವರಾದಂಥ ಬೊಂಬಯ್ಯ ವಿವೇಕ್ ಶೆಟ್ಟರವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದರೊಟ್ಟಿಗೆ ನಮ್ಮ ಮಾಜಿ ಶಾಸಕಿಯಾದಂಥ ಶಕುಂತಲಾ ಶೆಟ್ಟಿ, ಶ್ರೀಧರ್ ಶೆಟ್ಟಿ ಮಾಗಣತಡಿ, ಸತೀಶ್ ಕುಂಪಳ, ಪದ್ಮನಾಭ ಶೆಟ್ಟಿ ಅಂತ ವಿಶಾಲಾಕ್ಷಿ, ಕೃಷ್ಣಪ್ಪ ಸಾಲಿಯಾನ್, ಬಾಲಕೃಷ್ಣ ಎಚ್ ಮತ್ತು ಮಮತಾ ಶೆಟ್ಟಿ ಮತ್ತು ಬಾಬು ಶೆಟ್ಟಿ ಮುಂತಾದ ಗಣ್ಯರು ಊರಿನವರು ಎಲ್ಲ ಇದ್ದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ದೃಷ್ಟಿಯಿಂದ ನಾವೊಂದು ಆಧುನಿಕವಾದಂಥ ರೀತಿಯಲ್ಲಿ ಪಕ್ಷ, ಧರ್ಮ, ಜಾತಿ ಯಾವುದೇ ಇಲ್ಲದೆ ಒಟ್ಟಾಗಿದ್ದುಕೊಂಡು ಗ್ರಾಮದ ಹಿತದ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಮಗೆ ಈ ಕಾರ್ಯಕ್ರಮಕ್ಕೆ ತಾವು ಬೆಂಬಲ ಸೂಚಿಸಬೇಕು, ಪ್ರಚಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ.
ಈ ಮೊದಲು ಎಲ್ಲಿ ಅವಲಂಬಿತರಾಗಿದ್ದೀರಿ?
ಚೆಂಬೋಡಿ ತರಬೇಕಾಗಿತ್ತು ಇಲ್ಲಿಂದ. ಅಲ್ಲಿ ಸಂಪ್ರದಾಯ ಒಂದೊಂದು ಮನೆಯವರಿಗೆ ಒಂದೊಂದು ಗದ್ದೆ ಅಂತ ಇತ್ತು ಅವರವರ ಕೂಟಕ್ಕೆ. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಹಾಗೆಲ್ಲ 74ರ ನಂತರ ನೆರೆ ಬಂದ ನಂತರ ಬಹಳಷ್ಟು ಜನ ಬಂದು ಅಲ್ಲಿ ಮೇಲ್ಗಡೆ ಕುತ್ತಾರ ಪದವಿನಲ್ಲಿ, ಸುಭಾಷ್ ನಗರದಲ್ಲಿ, ಸಂತೋಷ್ ನಗರದಲ್ಲಿ ಮನೆ ಮಾಡಿದ್ದಾರೆ. ಆ ನಂತರ ಅವರಿಗೆ ಅದರ ನೈಜ ಸಮಸ್ಯೆ ಬಂದು ಅಲ್ಲಿಂದ ಗ್ರಾಮಾಂತರ ಪ್ರದೇಶಕ್ಕೆ ಬಯಲಿಗೆ ಅಲ್ಲಿ ತಗೊಂಡು ಹೋಗ್ಲಿಕ್ಕೆ ಆಗಲ್ಲಲ್ಲ. ಆ ದೃಷ್ಟಿಯನ್ನು ಇಟ್ಕೊಂಡು ನಾವು ನಮಗೆ ನಮ್ಮ ಗ್ರಾಮಕ್ಕೆ ಸೀಮಿತ ಸುಮಾರೊಂದು 10,000 ಜನಸಂಖ್ಯೆ ಉಂಟು 300 ಗ್ರಾಮದ ನನ್ನ ಅಂದಾಜು ಪ್ರಕಾರ 14,000 ಜನಸಂಖ್ಯೆ ಇದೆ. ಆ ದೃಷ್ಟಿಯನ್ನು ಇಟ್ಕೊಂಡು ನಾವು ಅಲ್ಲಿ ಮಾಡ್ತೇವೆ. ಇಲ್ಲ ಇದ್ದರೆ ಇಲ್ಲಿಗೆ ಬರಬೇಕು, ಚೆಂಬುಗುಡಿಗೆ ಬರಬೇಕು.
ಆಗಮಿಸಿದ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಧನ್ಯವಾದ ಸಲ್ಲಿಸ್ತೇವೆ. ಅದೇ ರೀತಿ ಇದರಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದಂಥ ನಮ್ಮ ಸಮಿತಿಯ ಪ್ರಧಾನ ಸಂಚಾಲಕರು, ಅಭಿವೃದ್ಧಿ ಸಮಿತಿಯ ಪ್ರಧಾನ ಸಂಚಾಲಕರಾದ ಜಯರಾಮ್ ಶೆಟ್ಟಿ ಅವರಿಗೂ ಧನ್ಯವಾದ. ಅದೇ ರೀತಿ ನಮ್ಮ ಟ್ರಸ್ಟಿನ ಸದಸ್ಯರಿದ್ದಾರೆ, ಮುಕ್ತಿಧಾಮ ಸಮಿತಿಯ ಅಧ್ಯಕ್ಷರು ಲೋಕನಾಥ್ ಪೂಜಾರಿದ್ದಾರೆ, ಅವರಿಗೂ ಧನ್ಯವಾದ.
ಪ.